ಎಲ್ರಿಗೂ ನಮಸ್ಕಾರ. ಇವತ್ತು ನಿಮ್ಮ ಜೊತೆಗೆ ನಾನು ಅಕ್ಷಯ್ ಹೆಗ್ಡೆ ಮೊಳಹಳ್ಳಿ. ಹಾಗೆ ಈಗ ಆಹಾರ ಆರೋಗ್ಯದ ಕುರಿತಾಗಿ ಈಗ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳಲಿಕ್ಕೆ ಖ್ಯಾತ ಸಂಶೋಧಕರಾಗಿರುವ, ಶಿಕ್ಷಣ ತಜ್ಞರೂ ಆಗಿರುವಂತಹ doctor ಜಿ ಎಚ್ ಪ್ರಭಾಕರ್ ಶೆಟ್ಟಿಯವರು ನಮ್ಮೊಂದಿಗಿದ್ದಾರೆ. ಸರ್ ನಮಸ್ಕಾರ ಮತ್ತು ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ ನಮಸ್ಕಾರ.
ಈಗ ನಾವೆಲ್ಲ ನಿಮ್ಮ ಮಾತುಗಳನ್ನ ಕೇಳಲಿಕ್ಕೆ, ನಿಮ್ಮ ಸವಿಯಾದ ಮಾತುಗಳನ್ನ ಕೇಳಲಿಕ್ಕೆ ನಾವು ಎಷ್ಟು ಖುಷಿ ಪಡ್ತೇವೋ, ಈ ಚಿಕ್ಕ ಮಕ್ಕಳು, ಚಿಕ್ಕ ಮಕ್ಕಳಂತಲ್ಲ ದೊಡ್ಡವರು ಕೂಡ ಚಾಕ್ಲೇಟನ್ನು ತಿನ್ಲಿಕ್ಕೂ ಕೂಡ ಅಷ್ಟೇ ಖುಷಿ ಪಡ್ತಾರೆ. ಈ ಚಾಕ್ಲೇಟನ್ನು ತಿನ್ನಬಹುದಾ, ಹೇಗೆ ಅದು, ಹೇಗೆ ಮಾಡ್ತಾರೆ, ಅದು ಒಳ್ಳೇದಾ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ನೋಡಿ, ಬೆಳಿಗ್ಗೆ ಎದ್ದ ಕೂಡಲೇ ತಾಯಂದಿರೇ ಮಕ್ಕಳಿಗೆ ಚಾಕ್ಲೇಟ್ ಕೊಡ್ತಾರೆ. ಯಾಕಂತ ಹೇಳಿದರೆ ಅವರು ಬೆಳಿಗ್ಗೆ ಎದ್ದು ಅವರಿಗೆ ಕೆಲಸ ಇರ್ತದೆ. ಚಾಕ್ಲೇಟ್ ಕೊಟ್ಟರೆ ಮಕ್ಕಳು ಅದನ್ನು ತಿಂದುಕೊಂಡು ಸುಮ್ಮನೆ ಇರ್ತಾರೆ ಅನ್ನುವಂಥ ಒಂದು ದೃಷ್ಟಿಯಿಂದ. ಈ chakaletu ಅದು ಯಾವುದರಿಂದ ಮಾಡಿದ್ದಾರೆ ನೋಡಿ, ಚಾಕ್ಲೇಟ್ನಲ್ಲಿ ಮುಖ್ಯವಾಗಿ ಇರುವಂಥದ್ದು ಮೈದಾ. ಮೈದಾ ಆದ ಮೇಲೆ ಸಿಹಿಗೋಸ್ಕರ ಸಕ್ಕರೆ, ಅನಂತರ ಅದಕ್ಕೆ ಮೊಟ್ಟೆಯನ್ನು ಆ್ಯಡ್ ಮಾಡ್ತಾರೆ. ಮೊಟ್ಟೆ ಮೊಟ್ಟೆ ಆದ ಮೇಲೆ ಇನ್ನು ಡಾಲ್ಡಾ. ನೋಡಿ, ಈ ನಾಲ್ಕು ಇದರ ಮಿಶ್ರಣವೇ ಈಗ ಡಾಲ್ಡಾ ಇದೆಲ್ಲ ಬರ್ತದೆ. ಈಗ ಹೆಚ್ಚಿನವರಿಗೆ ಪ್ರಶ್ನೆ ಬರ್ತದೆ, ಇದು ಡಾಲ್ಡಾ ಅಂದರೆ ಏನು ಅಂತ. ಡಾಲ್ಡಾ ಅಂತ ಹೇಳಿದರೆ ಕೆಲವರು ಹೇಳ್ತಾರೆ ಡಾಲ್ಡಾ ಅಂದರೆ ಅದು ಸರ್ ಅದು ವನಸ್ಪತಿ ಅಂದರೆ ಡಾಲ್ಡವ, ಅಥವಾ ವನಸ್ಪತಿ ಬೇರೆ ಡಾಲ್ಡವೇ ಬೇರೆಯಾ, ಹೀಗೆ ಒಂದು ಜಿಜ್ಞಾಸೆ ಇದೆ. ನಿಜವಾಗಿ ಡಾಲ್ಡಾದಲ್ಲಿ ಎರಡು ವಿಧ ಇದೆ. ಒಂದು ಇಂಡಸ್ಟ್ರಿಯಲ್ ಟ್ರಾನ್ಸ್ಫ್ಯಾಟ್ ಅಂತ ಹೇಳ್ತಾರೆ, ಡಾಲ್ಡಕ್ಕೆ ಟ್ರಾನ್ಸ್ಫ್ಯಾಟ್ ಅಂತ ಹೇಳ್ತಾರೆ. ಇಂಡಸ್ಟ್ರಿಯಲ್ ಟ್ರಾನ್ಸ್ಫ್ಯಾಟ್ ಅಂತ ಹೇಳಿದರೆ ಕೈಗಾರಿಕಾ ಡಾಲ್ಡಾ. ಇನ್ನೊಂದು ನ್ಯಾಚುರಲ್ ಟ್ರಾನ್ಸ್ಫ್ಯಾಟ್ ಅಂತ ಹೇಳ್ತಾರೆ, ಅಂದರೆ ಸ್ವಾಭಾವಿಕ ಡಾಲ್ಡಾ, ಸ್ವಾಭಾವಿಕವಾದಂಥ ಡಾಲ್ಡಾ. ಎರಡು ಟೈಪ್ ಇದೆ. ಈಗ ಇಂಡಸ್ಟ್ರಿಯಲ್ ಟ್ರಾನ್ಸ್ಫ್ಯಾಟ್ ಅಥವಾ ಕೈಗಾರಿಕಾ ಡಾಲ್ಡಾ ಅಂತ ಹೇಳಿದರೆ, ಈಗ ಎಣ್ಣೆ ಕಾಳು ಅಂತ ಇರ್ತದೆ, ಎಣ್ಣೆ ಕಾಳಿನಿಂದ ಮಾಡುವಂಥ ಎಣ್ಣೆ. ಉದಾಹರಣೆಗೆ ನೆಲಗಡಲೆಯಿಂದ ಎಣ್ಣೆ ಮಾಡ್ತಾರೆ, ಸೂರ್ಯಕಾಂತಿ ಬೀಜದಿಂದ ಎಣ್ಣೆ ಮಾಡ್ತಾರೆ, ಸೋಯಾಬೀನ್ಸ್ ಅದರಿಂದ ಎಣ್ಣೆ ಮಾಡ್ತಾರೆ. ಟ್ರಾನ್ಸ್ಫ್ಯಾಟ್ ಅಂತ ಹೇಳಿದರೆ ಕೈಗಾರಿಕಾ ಟ್ರಾನ್ಸ್ಫ್ಯಾಟ್, ಇದರಿಂದ ಎಣ್ಣೆ ತೆಗೀತಾರೆ. ಈ ಎಣ್ಣೆ ಹೆಚ್ಚು ಕಾಲ ಇಡ್ಲಿಕ್ಕಾಗೋದಿಲ್ಲ, ಜಡ್ಡು ಬರ್ತದೆ, ಗೊತ್ತಲ್ಲ ನಿಮಗೆ, ಒಂದು ವಾಸನೆ ಬರ್ತದೆ. ಹೆಚ್ಚು ಕಾಲ ಇಡ್ಲಿಕ್ಕೋಸ್ಕರ ಏನು ಮಾಡ್ತಾರೆ ಅಂತ ಹೇಳಿದರೆ, ಅದನ್ನು ಹೈಡ್ರೋಜನೇಷನ್ ಅಂತ ಒಂದು ಪ್ರೊಸೆಸ್ ಇದೆ. ಅಂದರೆ ಜಲಜಲಕವನ್ನು ಅದಕ್ಕೆ ಸೇರಿಸ್ತಾರೆ, ಹೈಡ್ರೋಜನ್ ಅನ್ನೋದಕ್ಕೆ ಸೇರಿಸ್ತಾರೆ. ಆವಾಗ ಎಣ್ಣೆಯನ್ನು ಹೆಚ್ಚು ದೀರ್ಘಕಾಲದವರೆಗೆ ಇಡಲಿಕ್ಕೆ ಆಗ್ತದೆ. ಹಾಗೆ ಇಟ್ಟಾಗ ಏನಾಗ್ತದೆ ಅಂತ ಹೇಳಿದರೆ, ಕ್ರಮೇಣ ಗಟ್ಟಿಯಾಗಿ ತುಪ್ಪದಂತೆ ಆಗ್ತದೆ ಅದು. ಇದನ್ನು ನಾವು ವನಸ್ಪತಿ ಅಥವಾ ಡಾಲ್ಡಾ ಅಂತ ಹೇಳ್ತೇವೆ. ವನಸ್ಪತಿ ಅಂತ ಹೆಸರು ಯಾಕೆ ಬಂತಂದು ಹೇಳಿದರೆ, ಇದು ಗಿಡಗಳಿಂದ ಬಂದಂಥದ್ದು. ಈ ಕಾಳೆಲ್ಲ ಗಿಡದಿಂದ ಬಂದಂಥದ್ದು. ಗಿಡದಲ್ಲಿ ಪ್ಯೂರ್ ಅಂತ ಕೇಳ್ಬೋದು ನೀವು, ಅಲ್ಲ, ಗಿಡ ಅಂತ ಹೇಳಿದ ಮೇಲೆ ಅದರಲ್ಲಿ ರಾಸಾಯನಿಕ ವಸ್ತು ಇದ್ದೇ ಇದೆ. ಇದು ಟ್ರಾನ್ಸ್ಫ್ಯಾಟ್, ಇದು ಇಂಡಸ್ಟ್ರಿಯಲ್ ಟ್ರಾನ್ಸ್ಫ್ಯಾಟ್. ಇನ್ನು ನ್ಯಾಚುರಲ್ ಅಂದರೆ ಸ್ವಾಭಾವಿಕ ಡಾಲ್ಡಾ ಅಂತ ಹೇಳಿದರೆ, ಅಮೇರಿಕಾ, ಯುರೋಪನಂಥ ಕಂಟ್ರಿಗಳಲ್ಲಿ ಅವರು ಯಾವಾಗಲೂ ದನ ಮತ್ತು ಹಂದಿಯನ್ನು ಚೆನ್ನಾಗಿ ತಿಂತಾರೆ. ಒಳ್ಳೊಳ್ಳೆ ಮಾಂಸವನ್ನು ತಿಂದ ಮೇಲೆ ಉಳಿದದನ್ನು ಎಲ್ಲ ಗುಡ್ಡ ಹಾಕ್ತಾರೆ ಅವರು. ದೊಡ್ಡ ಗುಡ್ಡ, ದೊಡ್ಡ ಫರ್ನೇಸ್ ಅಂದರೆ ಎಷ್ಟೋ ವ್ಯಾಸ ಇರುವಂತಹ ಒಂದು ಇದು ಫರ್ನೇಸ್. ಅದರಲ್ಲಿ ಎಲ್ಲ ಉಳಿಕೆಯನ್ನು, ಎಲುಬು ಅದು ಇದು ಚರ್ಮ ಎಲ್ಲ ಉಳಿದದನ್ನೆಲ್ಲ ಅದಕ್ಕೆ ಹಾಕಿ ಅದಕ್ಕೆ ಕರೆಂಟ್ ಕೊಡ್ತಾರೆ. ಕರೆಂಟ್ ಕೊಟ್ಟಾಗ ಎಲ್ಲ ಕೊಬ್ಬು ಕರಗಿ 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 ಕೊಬ್ಬೆಲ್ಲ ಮೇಲೆ ಬರ್ತದೆ. ಅದನ್ನು ಡಬ್ಬದಲ್ಲಿ ಸಂಗ್ರಹಿಸಿ ಶಿಪ್ಮೆಂಟ್ ಶಿಪ್ಪಿನಲ್ಲಿ ಪ್ರಪಂಚದ ಎಲ್ಲ ದೇಶಗಳಿಗೂ ಕಳಿಸಿಕೊಡ್ತಾರೆ. ನಾವು ಕೂಡ ಉಪಯೋಗಿಸುವಂತಹ ಡಾಲ್ಡ ಇದೆಯಲ್ಲ, ಅದು ಸಹ ಬೇರೆ ಫಾರಿನಿಂದ ಬಂದಂಥದ್ದೇ ಡಾಲ್ಡ. ಇದು ನ್ಯಾಚುರಲ್ ಫ್ಯಾಟ್, ಇದು ನ್ಯಾಚುರಲ್ ದನದ್ದು ಮತ್ತು ಹಂದಿಯ ಚರ್ಬಿಯನ್ನು ನಾವು ತಿನ್ನುವಂಥದ್ದು. ಇದು ಎರಡು ವಿಧ. ಈ ಫ್ಯಾಟನ್ನು ನಾವು ಉಪಯೋಗಿಸಿದ ಮೇಲೆ ಪ್ರಪಂಚದಾದ್ಯಂತ ಬಹಳ ಸಮಸ್ಯೆ ಬಂದಿದೆ ನೋಡಿ. ನರಮಂಡಲಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ ಹೆಚ್ಚಾಗಿದೆ, ರಕ್ತನಾಳಗಳಿಗೆ ಸಂಬಂಧಪಟ್ಟಂಥ ಕಾಯಿಲೆ ಹೆಚ್ಚಾಗಿದೆ. ಅನಂತರ bad cholesterol, L D L, low density lipoprote lipoprotein, ಇದು ಸಹ ಹೆಚ್ಚಾಗಿದೆ ಅಂತ ಹೇಳಿದರೆ ಡಾಲ್ಡವನ್ನು ಉಪಯೋಗಿಸಿದ ಮೇಲೆ ಅನಾರೋಗ್ಯ ಹೆಚ್ಚಾಗಿದೆ ನೋಡಿ. ಈ ಡಾಲ್ಡವನ್ನು ಹೋಟೆಲುಗಳಲ್ಲಿ ಯೂಸ್ ಮಾಡ್ತಾರೆ, ರೆಸ್ಟೋರೆಂಟ್ನಲ್ಲಿ ಯೂಸ್ ಮಾಡ್ತಾರೆ ಅಲ್ಲಿ, ಅನಂತರ bakery ಯಲ್ಲಿಯೂ ಯಥೇಷ್ಟವಾಗಿ ಯೂಸ್ ಮಾಡ್ತಾರೆ. ಈಗ ರೆಸ್ಟೋರೆಂಟ್ನಲ್ಲಿ ಎಲ್ಲ ಪದಾರ್ಥಗಳು ನೋಡಿ, ದೋಸೆ ಮಾಡುವಾಗ ಈ ಡಾಲ್ಡವನ್ನು ಯೂಸ್ ಮಾಡ್ತಾರೆ, ವನಸ್ಪತಿ ಅಂತ ಹೇಳ್ತಾರೆ ಅವರು. ಡಾಲ್ಡ ದೋಸೆ ಮಾಡ್ತಾರೆ, ಚಕ್ಕುಲಿ ಮಾಡ್ತಾರೆ, ನಿಪ್ಪಟ್ಟು ಮಾಡ್ತಾರೆ, ಏನು ತುಂಬ ಐಟಮ್ ಹೇಳ್ಬೋದು, ನೀವು ಸಹ ಹೇಳ್ಬೋದು. ಪೂರಿ ಮಾಡ್ತಾರೆ ಅಲ್ವಾ, ಪಾನ್ಪುರಿಗೆ ಅದಕ್ಕೆ ಸಹ ಮಾಡ್ತಾರೆ. ಆನಂತರ ಇದು ಬೋಂಡ ಮಾಡ್ತಾರೆ, ಬಜೆ ಮಾಡ್ತಾರೆ. ಕಾಯಿಸುವಂಥ ಎಲ್ಲ ಇದಕ್ಕೂ ಸಹ ಡಾಲ್ಡವನ್ನೇ ಉಪಯೋಗಿಸುವಂಥದ್ದು ಅವರು, ಬರೇ ಡಾಲ್ಡ. ಇನ್ನು bakery ಯಲ್ಲಿ ಕೂಡ ಯೂಸ್ ಮಾಡ್ತಾರೆ. ಇನ್ನು ಸ್ವೀಟ್ ಮಾಡಲಿಕ್ಕೂ ಕೂಡ ಇದೇ ಡಾಲ್ಡವನ್ನು ಹಾಕ್ತಾರೆ, ತುಪ್ಪ ಅಂತ ಹೇಳ್ತಾರೆ ಅವರಷ್ಟೇ.
ಇಲ್ಲಿ ಕೆಲವು ಹೋಟೆಲ್ಗಳಲ್ಲಿ ತುಪ್ಪದ ದೋಸೆ ಅಂತ ಹೇಳಿ ಇದೇ ಡಾಲ್ಡಾ.
ಇಲ್ಲ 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 ಯಾರು ತುಪ್ಪವೇ ಸಿಗುವುದಿಲ್ಲ. ಅದ್ರ ಬಗ್ಗೆ ನಾನು ಮತ್ತೆ ಹೇಳ್ತೇನೆ, ತುಪ್ಪವೂ ಸಹ ನಿಮಗೆ ನ್ಯಾಚುರಲ್ ತುಪ್ಪವೂ ಕೂಡ ಸಿಗುವುದಿಲ್ಲ.
ಇಂಥ ಇದು ಮಾಡಿಕೊಂಡು ಅನಂತರ ಎಲ್ಲ ಕಡೆಯಲ್ಲಿಯೂ ತುಪ್ಪ ಮಾರಿ ತುಪ್ಪ ಇಲ್ಲ, ಡಾಲ್ಡ, ಬರೇ ಡಾಲ್ಡ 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 ಅಂತ ಹೇಳ್ಕೊಂಡು ಅವ್ರು ಹೇಳೋದು ತುಪ್ಪ, ನಮಗೇನು ಗೊತ್ತಾಗೋದಿಲ್ಲ. ದೇವರಿಗೆ ಮೋಸ ಮಾಡ್ತಾ ಇದ್ದಾರೆ. ಈ ಡಾಲ್ಡ ಇನ್ನು bakery ಯಲ್ಲಿ ಹೈಯೆಸ್ಟ್ ಯೂಸ್ ಮಾಡ್ತಾ ಇದ್ದಾರೆ ಪ್ರತಿ ಒಂದು ವಿಷಯಕ್ಕೂ ಸಹ. ನೋಡಿ, ನೀವು ತಿನ್ನುವಂಥ ಐಟಮ್ ನನಗೆ, ಯಾಕಂದರೆ ನನಗೆ bakery ಪ್ರಾಡಕ್ಟ್ ನಾನು ತಿಂತಾ ಇಲ್ಲ, ನನಗೆ ಅದರ ಹೆಸರು ಸಹ ಸರಿ ಗೊತ್ತಿಲ್ಲ ಈಗ ನನಗೆ. ಈಗ bakery ಯಲ್ಲಿ ತುಂಬ ಯಾವುದೇ ಬಿಸ್ಕೆಟ್ಸ್ ಇರ್ಬೋದು, ವೆರೈಟೀಸ್ ಆಫ್ ಬಿಸ್ಕೆಟ್ಸ್ ಇರ್ಬೋದು, ಕೇಕ್ ಇರ್ಬೋದು, ಇವನ್ ಬನ್ ಇರ್ಬೋದು, ಬ್ರೆಡ್ ಇರ್ಬೋದು, ಏನೇನೋ ಅಂತ ತಿಂಡಿಯೆಲ್ಲ ತಿಂಡಿಗಳು ಇರ್ತವೆ.
ಕೇಕ್.
ಇದು bakery ಯಲ್ಲಿ ಮಾಡುವಂತಹ ಪ್ರತಿಯೊಂದು ತಿಂಡಿ. ಅನಂತರ ಚಿಕನ್ ಫ್ರೈ ಮಾಡ್ತಾರಲ್ಲ, ಫ್ರೈಡ್ ಚಿಕನ್ ಬರ್ತಾರೆ. ಅನಂತರ ನೋಡಿ ಎನಿ ಫ್ರೈಸ್, ನನಗದರ ಹೆಸರು ಸರಿ ಗೊತ್ತಿಲ್ಲ, ಯಾಕಂದರೆ ನಾನು bakery ಗೆ ಹೋಗೋದೇ ಇಲ್ಲ, bakery ಯಲ್ಲಿ ಏನು ಉಂಟಂತ ನನಗೆ ಗೊತ್ತೂ ಇಲ್ಲ. ನಾನು bakery ಪ್ರಾಡಕ್ಟ್ ತಿನ್ನದೆ ನಲ್ವತ್ತ್ಮೂರು ವರ್ಷ ಆಯಿತು. ಯಾವುದು ಯಾವ ಪ್ರಾಡಕ್ಟನ್ನು ನಾನು ತಿಂತಾ ಇಲ್ಲ ಅಂತ ಹೇಳಿದರೆ, bakery ಯಲ್ಲಿ ಯಥೇಷ್ಟವಾಗಿ ನಾವು ಮೈದಾವನ್ನು ಹೇಗೆ ಯೂಸ್ ಮಾಡ್ತೀವೋ ಡಾಲ್ಡವನ್ನು ಅದೇ ಪ್ರಮಾಣದಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ನಾನು ಹೇಳಿದ್ದೇನೆ ಡಾಲ್ಡ ಎಷ್ಟು ಕೆಟ್ಟದ್ದು ಅಂತ ಹೇಳಿದ್ದೇನೆ, ಹಾರ್ಟಿಗೆ ಭಯಂಕರ ಕೆಟ್ಟದ್ದು ಹೇಳಿದ್ದೆ ನಾನು. ಹಾರ್ಟಿಗೆ, ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲಿಗೆ ಕೆಟ್ಟದ್ದು, ನರಮಂಡಲಕ್ಕೆ ಅದು ಕೆಟ್ಟದ್ದು, ಬಿ ಪಿಗೆ ಅದು ಕೆಟ್ಟದ್ದು, ಶುಗರಿಗೆ ಅದು ಕೆಟ್ಟದ್ದು, ಎಲ್ಲವನ್ನೂ ನಾನು ಹೇಳಿದ್ದೇನೆ. ನಾನೀಗ bakery ಯಲ್ಲಿ ಕೆಳಮಟ್ಟದ ಫುಡ್ಡನ್ನು ತಯಾರು ಮಾಡ್ತಾರೆ. ಕೆಳಮಟ್ಟದ ಫುಡ್ಡನ್ನು ಪ್ರಿಸರ್ವ್ ಮಾಡಲಿಕ್ಕೋಸ್ಕರ ಅದು ಕೆಮಿಕಲಲ್ಲಿಯೇ ಪ್ರಿಸರ್ವ್ ಮಾಡೋದು ಅವರು. ಅನಂತರ ಕೆಳಮಟ್ಟದ ಫುಡ್ಡನ್ನು ಅಟ್ರಾಕ್ಟಿವ್ ಆಗಿ ಕಾಣಲಿಕ್ಕೆ ಎಲ್ಲ ಬಣ್ಣ, bakery ಯಲ್ಲಿ ನೋಡಿ ಬಣ್ಣ ಇಲ್ಲದ ಥಿಂಗ್ಸ್ ಯಾವ ಸಿಗ್ತದೆ ನಿಮಗೆ?
ಹೌದು ಸರ್, ನಾವದನ್ನ ಅಬ್ಸರ್ವ್ ಮಾಡುದಿಲ್ಲ. ನೀವು
ನೀವು ಯಾರಾದರೂ ಅಬ್ಸರ್ವ್ ಮಾಡಿದ್ದೀರಾ? ಬೇಡ, ನೀವು ಕೇಕನ್ನು ತಕ್ಕೊಳ್ಳಿ, ಕೇಕಿನ ಮೇಲೆ ಎಷ್ಟು ಬಣ್ಣ ಹಾಕ್ತಾರೆ, ಎಲ್ಲ ಬಣ್ಣ ಉಂಟಲ್ಲ, it is carcinogenic. ನೋಡಿ, ನಾನು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ನಾನು ರಿಸರ್ಚ್ ಮಾಡಿ ಪಬ್ಲಿ ಇದು ಮಾಡಿದ್ದು, ನಾನು ಪಬ್ಲಿಷ್ ಮಾಡಿದ್ದೇನೆ. ಅದರಲ್ಲಿ any colouring matter leads to cancer ಅಂತ ಇದೆ. It is a carcinogenic. ಯಾವುದೇ ಕಲರಿಂಗ್ ಮ್ಯಾಟರ್ ಇದೆಯಲ್ಲ, ಬಣ್ಣ ಇದೆಯಲ್ಲ, ಯಾವುದೇ ಬಣ್ಣ ಅದು ಡೇಂಜರ್. bakery ಯಲ್ಲಿ ಇರುವ ಎಲ್ಲ ಐಟಮಿನಲ್ಲಿ ಒಂದಲ್ಲ ಒಂದು ಬಣ್ಣ ಇದೆ, ಇದು ಡೇಂಜರ್. ಇದನ್ನು ಯೂಸ್ ಮಾಡ್ತಾರೆ. ಇನ್ನು ಸಿಹಿಗೋಸ್ಕರ, ಸಿಹಿ ಬರಲಿಕ್ಕೆ bakery ಯಲ್ಲಿ ಪ್ರಾಡಕ್ಟ್ ಯಾರೂ ಸಕ್ಕರೆಯನ್ನು ಯೂಸ್ ಮಾಡೋದಿಲ್ಲ. ನೀವು ಅದನ್ನು ಎಣಿಸೋದೇ ಬೇಡ, ಸಕ್ಕರೆ ಕಾಸ್ಟ್ಲಿ ಆಗ್ತದೆ. ಅವ್ರು ಏನು ಯೂಸ್ ಮಾಡ್ತಾರೆ ಅಂತ ಹೇಳಿದರೆ, ಆಸ್ಪರ್ಟೇಮ್ ಅಂತ ಒಂದು ಕೀಟನಾಶಕ ಇದೆ. ಆಸ್ಪರ್ಟೇಮ್ ಆಲೋಚನೆ ಮಾಡಿ ನೀವು, ಆಸ್ಪರ್ಟೇಮ್ ಅಂತ ಒಂದು ಕೀಟನಾಶಕ ಇದೆ. ಅದನ್ನು ಸ್ವಲ್ಪ ಹಾಕಿದರೆ ಸಾಕು, ನೂರು ಲೀಟರಿಗೆ ಒಂದು ಡ್ರಾಪ್ ಹಾಕಿದರೆ ಅಷ್ಟು ಸಿಹಿ ಆಗ್ತದೆ.
ಹಾ, ಅಂದ್ರೆ ನಾವು ಈ ವಿಷನೇ ತಿಂತಿದ್ದೀವಿ ಎಲ್ಲ ಒಂದ್ ಕಡೆ.
ನಾವು ತಿನ್ನುವುದೇ ವಿಷ. ನೋಡಿ, ಮೂರು ಕಡೆ ಅದನ್ನು ಬಣ್ಣವೂ ಒಂದು ವಿಷ, ಮೈದಾವೇ ಒಂದು ವಿಷ, ಅಲ್ಲಿ ಬ್ಲೀಚ್ ಮಾಡಿದ್ರಿಂದ ಅಲ್ಲಿ ವಿಷ ಆಯಿತು. ಅನಂತರ ಪ್ರಿಸರ್ವ್ ಮಾಡಲಿಕ್ಕೆ ಇನ್ನೊಂದು chemical, ಅದು ಮೂರು ವಿಷ ಆಯಿತು. ನಾವು ಬಿಸ್ಕಿಟ್ ಅಂತ ತಿಂತೇವೆ, ಅದು ಕುರ್ಕುರಿ ಏನೋ ಏನು ಆ ಬಿಸ್ಕಿಟ್ ನನಗೆ ಅದು ಹೆಸರೇ ಗೊತ್ತಿಲ್ಲ. ಎಲ್ಲ ಬೇರೆ ಬೇರೆ ಟೈಪ್ ಅದನ್ನು ಐಟಮನ್ನು ನೋಡಿ ಎಲ್ಲ ತಿಂತೇವೆ ಅಂತ ಹೇಳಿದರೆ ನಾವು you are eating nothing but chemicals. ನೋಡಿ, ಈ ಆಸ್ಪರ್ಟೇಮ್ ಉಪಯೋಗಿಸೋದ್ರಿಂದ, ಕೀಟನಾಶಕ ಉಪಯೋಗಿಸೋದ್ರಿಂದ ಏನು ಅನಾರೋಗ್ಯ ಆಗ್ತದೆ ಅಂತ ಹೇಳಿದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ನೋಡಿ, ನಿಮಗೆ ತಲೆ ಸುತ್ತು ಬರ್ತದೆ, ಗಿಡ್ಡಿನೆಸ್ ಬರ್ತದೆ, ಅನಂತರ ನಿಮಗೆ ಮಾನಸಿಕ ಖಿನ್ನತೆ ಬರ್ತದೆ, ಮರೆವು, ನೆನಪಿನ ಶಕ್ತಿಯೇ ನೆನಪಿನ ಶಕ್ತಿಯೇ ಹೋಗ್ತದೆ ನಿಮಗೆ, ನೆನಪಿನ ಶಕ್ತಿಯೇ ಬರುವುದಿಲ್ಲ ನಿಮಗೆ. ನೋಡಿ, ಇದು ಮಾನಸಿಕ ಖಿನ್ನತೆ ಬರ್ತದೆ, ನೆನಪಿನ ಶಕ್ತಿ ಬರ್ತದೆ. ಅನಂತರ ಇನ್ನು ನಿರ್ವೀರ್ಯತೆ, ಇಂಪಾರ್ಟೆಂಟ್ ಆಗ್ತಾನೆ ಅವ, ಸ್ಟಿರೈಲ್ ಆಗ್ತಾನೆ, ಸ್ಟಿರೈಲ್ ಆಗ್ತಾನೆ. ಅದು ಅಲ್ಲದೆ ರಕ್ತದ ಕ್ಯಾನ್ಸರ್, ರಕ್ತದ ಕ್ಯಾನ್ಸರ್ ಕೂಡ ಬರ್ತದೆ. ಎಷ್ಟು ಕೆಟ್ಟದಂತ ಹೇಳಿದರೆ, ನೀವು bakery ಯ ಪ್ರಾಡಕ್ಟ್ ಈಗ ಹೇಳಿದರೆ ಎಲ್ಲರಿಗೂ ಬೇಸರ ಆಗ್ಬೋದು. ಈಗ ಇತ್ತೀಚಿನ ಪೇಪರ್ನಲ್ಲಿ ನೀವು ಓದಿರ್ಬೋದು, ಕೇಕ್ ತಿಂದು ಎಷ್ಟು ಮಕ್ಕಳು ಅಸ್ವಸ್ಥ ಆಗಲಿಲ್ಲ, ಎಷ್ಟು ಮಕ್ಕಳು ಸಾಯಲಿಲ್ಲ. ಅಲ್ಲಿ ನೋಡಿ, ಅವರು ದೇವರ ಇದರಲ್ಲಿಯೂ ಕೂಡ ದೇವರಿಗೆ ವಿಷ ಹಾಕಿ ಕೊಡ್ತಾ ಇದ್ದಾರೆ ಅವರು. ಆಸ್ಪರ್ಟೇಮ್ ಅನ್ನುವಂಥ ಆ ಒಂದು ವಿಷವನ್ನು ಅದಕ್ಕೆ ಯೂಸ್ ಮಾಡಿದ್ದಾರೆ. ಸಕ್ಕರೆ ಅದು ಎಷ್ಟು ಖರ್ಚಾಗ್ತದೆ, ಚೀಪ್ ಆಯ್ತು ಇದು. ನೋಡಿ, ಅದು ಅಷ್ಟು ಹಾನಿಕಾರಕವಾದಂಥ ಒಂದು ವಿಷಯ. ಈಗ ಯಾವುದೇ ಐಟಮ್ ತಗೊಳ್ಳಿ, ಈ ಮಕ್ಕಳು ಹೆಚ್ಚಾಗಿ ಚೂಯಿಂಗ್ ಗಮ್ ತಿಂತಾರೆ, ಚೂಯಿಂಗ್ ಚೂಯಿಂಗ್ ಮಾಡ್ತಾ ಇರ್ತಾರೆ, ಎಷ್ಟು ಕೆಟ್ಟದ್ದು. ಅದಕ್ಕಿಂತ ಬೇಸರದ ಸಂಗತಿ ಅಂತ ಹೇಳಿದರೆ, ಈಗ ಕಾಫ್ ಸಿರಪ್ ಅಂತ ಸಿಗ್ತದೆ. ಕಾಫ್ ಸಿರಪಿನಲ್ಲಿ ಇದು ಇದೆ, ಆಸ್ಪರ್ಟೇಮ್ ಹಾಕಿದ್ದಾರೆ ಅವರು. ಅದು ಸಿಹಿ ಆಗ್ತದೆ, ಮಕ್ಕಳಿಗೆ ಖುಷಿ ಆಗ್ತದೆ ಅಂತ. ಹಾಟ್ ಡಾಗ್ ಅಂತ ಒಂದು ಐಟಮ್ ಇದೆ, ಹಾಟ್ ಡಾಗ್ ಅಂತ. ಅನ ಅನಂತರ ಇದು ಡಫ್ ನಟ್ ಅಂತ ಇನ್ನೊಂದಿದೆ, ಅದು ಹ್ಯಾಂಬರ್ಗರ್ಜ್ ಅಂತ ಹೇಳಿ ಇನ್ನೊಂದು ಐಟಮ್ ಇದೆ. ಅದು bakery ಇದೆಲ್ಲ ಪ್ರಾಡಕ್ಟನ್ನು ಸ್ಯಾಡ್ ಫುಡ್ ಅಂತ ಹೇಳ್ತಾರೆ. ನೋಡಿ, ಅಮೇರಿಕದ ಒಂದು ಜರ್ನಲ್ ಇದೆ, ಹೆಲ್ತ್ ಆ್ಯಂಡ್ ನ್ಯೂಟ್ರಿಷನ್ ಅಂತ ಒಂದು ಜರ್ನಲ್ ಇದೆ, ಅದರಲ್ಲಿ ಪಬ್ಲಿಷ್ ಮಾಡಿದ್ದಾರೆ ಅವರು. ನೋಡಿ, ಈ ಐಟಮ್ಸ್ ಎಲ್ಲ ನೀವು ತಿಂದರೆ minimum fifty percent will get ಇದು ಏನಂತ ಹೇಳ್ತಾರೆ, ಅವರಿಗೆ ಡಿಪ್ರೆಷನ್ ಬರ್ತದೆ ಅಂತ ಹೇಳಿದ್ದಾರೆ.
ಹಾ, ಇವತ್ತಿನ ತಲೆಮಾರುಗಳಲ್ಲಿ ಡಿಪ್ರೆಷನ್.
ಡಿಪ್ರೆಷನ್ ಬರ್ತದೆ ಅಂತ ಅವರು ರಿಸರ್ಚ್ ಮಾಡಿ ಅವರು ಹೇಳಿದ್ದಾರೆ. ಅವರು ಯಾವುದು ನ್ಯೂಟ್ರಿಷನ್ ಆ್ಯಂಡ್ ಫುಡ್, ಅದು ಫುಡ್ಡಿನ ಜರ್ನಲ್ನವರು ಹೀಗೆ ತಿಳಿಸಿದ್ದಾರೆ. ಇನ್ನು ಕೆನಡಾದಲ್ಲಿ ನಿಮಗೆ ಬಹಳ ಆಶ್ಚರ್ಯ ಆಗ್ಬೋದು. ಕೆನಡಾ ಕೆನಡಾ ಗೊತ್ತಲ್ಲ, ಕೆನಡಾದಲ್ಲಿ ನೋಡಿ ಮೂವತ್ತರಿಂದ ನಲವತ್ತು ವರ್ಷದ ಯುವಕರಲ್ಲಿ ಎಲ್ಲ ಹಾರ್ಟ್ ಪ್ರಾಬ್ಲಮ್, ಮೂವತ್ತರಿಂದ ನಲವತ್ತು ವರ್ಷ. ಯಾಕಂತ ಹೇಳಿದರೆ ಅವರು ಫುಡ್ ತಿನ್ನುವುದೇ ಕೆಫಿಟೇರಿಯಾದಲ್ಲಿ.
ಹೋಟೆಲ್ನಲ್ಲಿಯೇ ಹೋಗಿ ತಿನ್ನೋದು. ನಮ್ಮಲ್ಲಿ ಎಲ್ಲರಿಗೂ ಮನೆಯ ಊಟ ಯಾರಿಗೂ ಬೇಡ, ಹೋಟೆಲಲ್ಲಿಯೇ ಹೋಗಿ ಅವರಿಗೆ ತಿನ್ನಬೇಕು. ಕೆಫೆಟೇರಿಯಾದಲ್ಲಿ ಕೆನಡಾದಲ್ಲಿ ಬೆಳಗಿನ ನಾಷ್ಟ ಅಲ್ಲಿ, ಬ್ರೇಕ್ಫಾಸ್ಟಲ್ಲಿ, ಮಧ್ಯಾಹ್ನದ ಊಟ, ಎದ್ದು ತಿನ್ನುವುದು ಕುಡಿಯುವುದು ಎಲ್ಲವೂ ಅಲ್ಲಿಯೇ. ಇದು ಯಾಕೆ ಅವರಿಗೆ ಮೂವತ್ತು ನಲವತ್ತು ವರ್ಷಕ್ಕೆ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಬರ್ತದೆ ಅಂತ ಹೇಳಿದರೆ, ನಾನು ಹಿಂದಿನ ಸಂಚಿಕೆಯಲ್ಲಿ ಒಮ್ಮೆ ನಿಮಗೆ ಹೇಳಿದ್ದೇನೆ, ಮೋಸ್ಟ್ ಬ್ಯಾಡ್ ಫುಡ್ ಅಂತ ಹೇಳಿದರೆ ಹೆಚ್ಚು ಉಪ್ಪು ಇದ್ದರೆ ಕೆಟ್ಟದ್ದು, ಹೆಚ್ಚು ಸಿಹಿ ಇದ್ದರೆ ಕೆಟ್ಟದ್ದು, ಹೆಚ್ಚು ಫ್ಯಾಟ್ ಇದ್ದರೆ ಕೆಟ್ಟದ್ದು, ಆ್ಯಂಡ್ ಫ್ರೈಡ್ ಐಟಮ್ಸ್ ಇದು ಸಿಕ್ಕುವುದೇ ಅದು ಅಲ್ಲಿ ನಮಗೆ. ಆದ್ದರಿಂದಾಗಿ ಮೂವತ್ತು ನಲವತ್ತು ವರ್ಷದವರಿಗೆ ಎಲ್ಲರಿಗೂ ಹಾರ್ಟ್ ಪ್ರಾಬ್ಲಮ್ ಇದು ಕೆನಡಾದಲ್ಲಿ ಆಗ್ತಾ ಇರುವಂಥ ಪರಿಸ್ಥಿತಿ. ಈಗ ನಾನು ಹೇಳುವುದು ಏನಂತ ಹೇಳಿದರೆ, ಎಲ್ಲರಿಗೂ ಸಹ ನಾನು ಸಜೆಸ್ಟ್ ಮಾಡೋದು, bakery ಯನ್ನು ನೀವು ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು. ಮನೆಗೆ ಮನೆಯ ಫುಡ್ಡಿಗೆ ನೀವು ಖಂಡಿತವಾಗಿಯೂ ರಿಸ್ಟ್ರಿಕ್ಟ್ ಆದರೆ ಇದನ್ನು ಸ್ವಲ್ಪ ಮಟ್ಟಿಗೆ ನಾವು ನಲವತ್ತು ವರ್ಷ ಬದುಕಬಿಟ್ಟು ಅರುವತ್ತು ವರ್ಷದವರೆಗೆ ಆದರೂ ಬದುಕಬಹುದು. ನಾನು ಯಾಕಂತ ಹೇಳಿದರೆ, ಇದು ನಿಮಗೊಂದು ನಾನು ಜನ ಜಾಗೃತಿಯನ್ನು ಮಾಡ್ತಾ ಇದ್ದೇನೆ, ಏನು ಆಗ್ತದೆ ಅನ್ನೋದನ್ನು ನಾನು ನಿಮಗೆ ತಿಳಿಸಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ ಹೊರತು ಅದಕ್ಕೆ ನಾನು ಅಥಾರಿಟಿ ಅಲ್ಲ ಏನು ಮಾಡಬಹುದು ಅಂತ. ಏನು ಮಾಡ್ಬೋದು ಅಂತ ಹೇಳಿದರೆ ನಾನು ಕಡಿಮೆ ಮಾಡ್ಬೋದು ಅಂತ ಒಂದು ನಾನು ಹೇಳ್ಬೋದು. ಅದನ್ನು ಉಪಯೋಗಿಸದೇ ಇದ್ದು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅಂತ ನನ್ನ ಮನವಿ ಅಷ್ಟೆ.
ಹಾಂ,
ಸ್ಕೂಲಿನ ಹತ್ತಿರ ಮತ್ತು ಕಾಲೇಜಿನ ಹತ್ತಿರ ಅಂಗಡಿಗಳಲ್ಲಿ ಎಲ್ಲ ಕೆಲವು ಮಾದಕ ದ್ರವ್ಯವನ್ನು ಸೇಲ್ ಮಾಡ್ತಾ ಇದ್ದಾರೆ. ಅವರು ಮಾದಕ ದ್ರವ್ಯವನ್ನು ಡೈರೆಕ್ಟಾಗಿ ಸೇಲ್ ಮಾಡ್ತಾ ಇಲ್ಲ, ನಾವು ತಿನ್ನುವಂಥ ಐಟಮಿನಲ್ಲಿ ಅದನ್ನು ಹಾಕಿ ಕೊಡ್ತಾ ಇದ್ದಾರೆ. ಮಕ್ಕಳು ಅದಕ್ಕೋಸ್ಕರ ಡೈಲಿ ಅಲ್ಲಿ ಹೋಗ್ತಾ ಇರ್ತಾರೆ ಅವರು ಅದನ್ನೇ ತಿನ್ನಲಿಕ್ಕೆ. ಯಾಕಂತ ಹೇಳಿದರೆ ಅದನ್ನು ತಿಂದ ಕೂಡಲೇ ಅವರಿಗೆ ಏನಾಗುತ್ತೆ ಅಂದರೆ ಬ್ರೈನಲ್ಲಿ ಒಂದು ಪ್ರಚೋದನೆ ಉಂಟು ಮಾಡ್ತದೆ.
ಸ್ಟಿಮ್ಯುಲೇಟ್ ಆಗುತ್ತೆ.
ಹಾಂ, ಡೋಪಮಿನ್ ಅಂತ ಹೇಳುವಂಥ ದ್ರವ ಬರ್ತದೆ. ಆವಾಗ ಅವರಿಗೆ ಹಾಯ್ ಅನ್ನಿಸ್ತದೆ. ಈಗ ಸರಾಯಿ ಕುಡಿದವನಿಗೆ ಮನಸ್ಸಿನ ತಲೆಯಲ್ಲಿ ಒಂದು ಹಾಯ್ ಅನಿಸ್ತದಲ್ಲ, ಯಾವುದೋ ಒಂದು ಲೋಕದಲ್ಲಿ ಇರ್ತಾನಲ್ಲ, ಅದೇ ರೀತಿಯ ಅನುಭವ ಈಗ ನಮ್ಮ ಮಕ್ಕಳಿಗೂ ಕೂಡ ಆಗ್ತಾ ಇದೆ. ಅದಕ್ಕೋಸ್ಕರ ಅವರು ನೋಡಿ ಅಲ್ಲಿ bakery ಯೆಲ್ಲ ಎಷ್ಟೋ ಸಲ ರೈಡ್ ಆಯಿತು, ಉಡುಪಿ ಮಂಗಳೂರಿನಲ್ಲೆಲ್ಲ ಆದದ್ದು ಕೇಳಿರ್ಬೋದು ನೀವು. ಅದೊಂದು ವಿಷಯ ನನಗೆ ಹೇಳಬೇಕಾಗಿದೆ, ಯಾಕಂದರೆ ಪೇರೆಂಟ್ಸ್ ಭಾಳ ಕೇರ್ಫುಲ್ ಆಗಿರಬೇಕು ಅಂತ ಅದು ನನಗೊಂದು ನೆನಪಾಯ್ತು ಈಗ. ಯಾಕಂದರೆ parents must be very careful about their children.
ಧನ್ಯವಾದಗಳು ಸರ್, ನಿಮ್ಮ ಈ ವಿಶೇಷವಾದ ಅತ್ಯಮೂಲ್ಯವಾದ ಮಾಹಿತಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಚಾರದ ಜೊತೆಗೆ ಮತ್ತೆ ಜಿ ಎಚ್ ಪ್ರಭಾಕರ್ ಶೆಟ್ಟಿಯವರ ಜೊತೆಗೆ ಭೇಟಿಯಾಗುವ. ನಮಸ್ಕಾರ.